ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಹಿಂದೂ ಧರ್ಮದಂತಹ ಪವಿತ್ರ ಧರ್ಮ ಮತ್ತೊಂದಿಲ್ಲ. ಅದೆಷ್ಟೋ ಆಚರಣೆಗಳು, ಸಂಸ್ಕೃತಿ, ಸಂಪ್ರದಾಯಗಳು, ದೇವಾನು ದೇವತೆಗಳನ್ನ ಹೊಂದಿರೋ ಈ ಧರ್ಮದಲ್ಲಿ ಹಲವಾರು ರೀತಿಯ ಸಾಧು ಸಂತರಿದ್ದಾರೆ. ಇವರಲ್ಲಿ ಅಘೋರಿಗಳು, ನಾಗಸಾಧುಗಳು ಕೂಡ ಸೇರಿಕೊಂಡಿದ್ದಾರೆ. ಕಠಿಣ ತಪಸ್ವಿಗಳಾದ ಅಘೋರಿಗಳಿಗೂ ನಾಗಸಾಧುಗಳಿಗೂ ತುಂಬಾನೇ ವ್ಯತ್ಯಾಸಗಳಿವೆ. ಅಂತಹ ವ್ಯತ್ಯಾಸಗಳನ್ನ, ಅವರ ಸಂಪ್ರದಾಯ ಆಚರಣೆಗಳನ್ನ ಹಾಗೂ ರೋಮಾಂಚನಕಾರಿ ರಹಸ್ಯಗಳನ್ನ ನಾವಿಲ್ಲಿ ನೋಡ್ಕೊಂಬರೋಣ. ವಿಡಿಯೋ ತುಂಬಾ ಕುತೂಹಲಕಾರಿಯಾಗಿದೆ, ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾಗಸಾಧು ಮತ್ತು ಅಘೋರಿಯಾಗಲು ಕಠಿಣ ಪರೀಕ್ಷೆಗಳಿಗೆ ಒಳಗಾಗಬೇಕು ಮತ್ತು ಕಠಿಣ ತಪಸ್ಸನ್ನ ಅಭ್ಯಾಸ ಮಾಡಬೇಕು. ನಾಗಸಾಧು ಮತ್ತು ಅಘೋರಿಯಾಗಲು ಸುಮಾರು ಹನ್ನೆರಡು ವರ್ಷಗಳು ಬೇಕಾಗುತ್ತದೆ. ನಾಗಸಾಧು ಅಖಾಡದಲ್ಲಿಯೇ ಇರುತ್ತಾರೆ ಮತ್ತು ಸನ್ಯಾಸಿಯಾಗಲು ಅಖಾಡದ ಕಠಿಣ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಬೇಕು. ಆದರೆ aghori baba ಆಗಲು ಸ್ಮಶಾನದಲ್ಲಿ ತಪಸ್ಸು ಮಾಡಬೇಕು ಮತ್ತು ಅವರು ತಮ್ಮ ಜೀವನದ ಹಲವಾರು ವರ್ಷಗಳನ್ನ ಸ್ಮಶಾನದಲ್ಲಿ ಬಹಳ ಕಷ್ಟದಿಂದ ಕಳೆಯಬೇಕು. ಇಬ್ಬರು ಶಿವನನ್ನ ಪೂಜಿಸುತ್ತಾರೆ, ಆದರೆ ವಿಭಿನ್ನ ವಿಧಾನದಿಂದ. ನಾಗಸಾಧು ಆಗಲು ಅಖಾಡದಲ್ಲಿ ಗುರುವನ್ನ ಮಾಡುವುದು ಕಡ್ಡಾಯ. ಗುರುಗಳು ಅಖಾಡದ ಮುಖ್ಯಸ್ಥರಾಗಿರಬೇಕು ಅಥವಾ ಅಖಾಡದಲ್ಲಿಯೇ ಯಾವುದೇ ದೊಡ್ಡ ವಿದ್ವಾಂಸರಾಗಿರಬಹುದು. ಗುರುವಿನ ಉಪದೇಶವನ್ನ ಸರಿಯಾದ ರೀತಿಯಲ್ಲಿ ಪಡೆದಾಗ ನಾಗಸಾಧುಗಳಾಗುವ ಪ್ರಕ್ರಿಯೆಯು ಪೂರ್ಣಗೊಳ್ಳುತ್ತದೆ. ಗುರುವಿನ ಸೇವೆ ಮಾಡಿದ ನಂತರ ಅವರು ನಾಗಸಾಧುಗಳಾಗುವ ಮುಂದಿನ ಹಂತವನ್ನ ತಲುಪಬಹುದು. ನಾಗಸಾಧುಗಳು ತರಬೇತಿ ಪಡೆದ ಯೋಧರು ಎಂಬುದರಲ್ಲಿ ಸಂದೇಹವಿಲ್ಲ. ಮತ್ತೊಂದೆಡೆ aghori baba ಆಗಲು ಯಾವುದೇ ಗುರು ಅಗತ್ಯವಿಲ್ಲ. ಅವನ ಗುರು ಸ್ವತಃ ಶಿವನೇ ಆಗಿರುತ್ತಾನೆ. ಅಘೋರಿಗಳನ್ನ ಶಿವನ ಐದನೇ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಸ್ಮಶಾನದಲ್ಲಿರುವ ಅಘೋರಿಗಳು ಸ್ಮಶಾನದ ಬಳಿ ತಪಸ್ಸು ಮಾಡುತ್ತಾರೆ. ತಪಸ್ಸಿನ ಸಮಯದಲ್ಲಿ ಅವರು ದೈವಿಕ ಶಕ್ತಿಯನ್ನ ಪಡೆಯುತ್ತಾರೆ. ನಾಗಸಾಧುಗಳು ಮತ್ತು ಅಘೋರಿಗಳು ಇಬ್ಬರು ಮಾಂಸಾಹಾರಿಗಳು. ಕೆಲವು ನಾಗಸಾಧುಗಳು ಸಸ್ಯಾಹಾರಿಗಳು ಆಗಿರುತ್ತಾರೆ. ಅಘೋರಿ ಬಾಬಾಗಳು ಮಾತ್ರ ಮಾನವನ ಮಾಂಸವನ್ನ ಸೇವಿಸುತ್ತಾರೆ. ಅವರು ಶಾಂತಿಯ ಮೇಲೆ ಕೇಂದ್ರೀಕರಿಸುತ್ತಾರೆ. ಅಘೋರಿಗಳು ಶಿವನ ರೂಪವಾಗಿದ್ದು ಕಲಿಯುಗದಲ್ಲಿ aghori baba ಶಿವನ ಜೀವಂತ ರೂಪ ಎಂಬ ನಂಬಿಕೆ ಇದೆ. ನಾಗಸಾಧುಗಳು ಮತ್ತು ಅಘೋರಿ ಬಾಬಾರ ನೋಟದ ರೂಪದಲ್ಲಿ ಮೂಲಭೂತ ವ್ಯತ್ಯಾಸಗಳಿವೆ. ನಾಗಸಾಧುಗಳು ಸಾಮಾನ್ಯವಾಗಿ ಬೆತ್ತಲೆಯಾಗಿ ಸುತ್ತಾಡುತ್ತಾರೆ ಮತ್ತು ಅಘೋರಿಗಳು ಸಾಮಾನ್ಯವಾಗಿ ತಮ್ಮ ದೇಹದ ಕೆಳಭಾಗವನ್ನ ಮುಚ್ಚಲು ಪ್ರಾಣಿಗಳ ಚರ್ಮದ ಬಟ್ಟೆ ಅಥವಾ ಇತರ ಯಾವುದೇ ಬಟ್ಟೆಯನ್ನ ಧರಿಸುತ್ತಾರೆ. ಅಘೋರಿಗಳು ಮರಣೋತ್ತರ ಆಚರಣೆಗಳಲ್ಲಿ ತೊಡಗುತ್ತಾರೆ. ಅವರು ಸಾಮಾನ್ಯವಾಗಿ ಘಾಟ್ ಮೈದಾನಗಳಲ್ಲಿ ವಾಸಿಸುತ್ತಾರೆ. ತಮ್ಮ ದೇಹಗಳ ಮೇಲೆ ಚಿತಾಭಸ್ಮವನ್ನು ಹಚ್ಚುತ್ತಾರೆ ಮತ್ತು ಕಪಾಲಗಳು ಮತ್ತು ಆಭರಣಗಳನ್ನು ತಯಾರಿಸಲು ಮಾನವನ ಶವಗಳ ಮೂಳೆಗಳನ್ನು ಬಳಸುತ್ತಾರೆ. ನಾವು ಹೆಚ್ಚಿನ ನಾಗಸಾಧುಗಳನ್ನು ಕುಂಭಮೇಳದಲ್ಲಿ ಅಥವಾ ಅವರ ಅಖಾಡಗಳಲ್ಲಿ ನೋಡುತ್ತೇವೆ. ಆದರೆ ಅಘೋರಿಯು ಎಲ್ಲಿಯೂ ಕಾಣಿಸುವುದಿಲ್ಲ. ಅವರು ಸ್ಮಶಾನದಲ್ಲಿ ಮಾತ್ರ ವಾಸಿಸುತ್ತಾರೆ. ನಾಗಸಾಧುಗಳು ಕುಂಭಮೇಳದಲ್ಲಿ ಭಾಗವಹಿಸಿ ನಂತರ ಹಿಮಾಲಯಕ್ಕೆ ತೆರಳುತ್ತಾರೆ. ನಾಗಸಾಧುಗಳು ಸಾಮಾನ್ಯವಾಗಿ ಪವಿತ್ರ ಸ್ಥಾನದಲ್ಲಿ ಪಾಲ್ಗೊಳ್ಳಲು ಭಾರತದಲ್ಲಿ ಮಹಾಕುಂಭ ಉತ್ಸವದ ಸಮಯದಲ್ಲಿ ನಾಗರಿಕತೆಗೆ ಭೇಟಿ ನೀಡುತ್ತಾರೆ. ನಾಗಸಾಧುವನ್ನ ನೋಡಿದ ನಂತರ ಅಘೋರಿ ಬಾಬನ ದರ್ಶನವು ಭಗವಾನ್ ಶಿವನ ದರ್ಶನಕ್ಕೆ ಸಮಾನವಾಗಿರುತ್ತದೆ. ಅಘೋರಿಗಳು ಅಲೆಮಾರಿ ಜೀವನವನ್ನ ನಡೆಸುತ್ತಾರೆ ಮತ್ತು ಹೆಚ್ಚಾಗಿ ಅವರು ಸ್ಮಶಾನದ ಬಳಿ ವಾಸಿಸುತ್ತಾರೆ. ಶವದ ಬೂದಿಯಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಶವಗಳ ಮಾಂಸವನ್ನ ತಿನ್ನುತ್ತಾರೆ ಮತ್ತು ಮಾನವನ ತಲೆಬುರುಡೆಯಿಂದ ಕುಡಿಯುತ್ತಾರೆ. ಅವರು ಶವದಿಂದ ಶಿವಕ್ಕೆ ಏರುವುದರ ಸಂಕೇತವಾದ ಶವಗಳನ್ನ ಧ್ಯಾನಿಸುತ್ತಾರೆ. ಅಘೋರಿಗಳು ತಮ್ಮ ತಪಸ್ಸನ್ನ ಮೂರು ವಿಧಗಳಲ್ಲಿ ಅಭ್ಯಾಸ ಮಾಡುತ್ತಾರೆ: ದಹನಾಭ್ಯಾಸ, ದಹನ ಧ್ಯಾನ ಮತ್ತು ಶಿವ ಸಾಧನ. ನಾಗಸಾಧುಗಳು ಮತ್ತು ಅಘೋರಿ ಬಾಬಾರ ತಪಸ್ಸಿನಷ್ಟು ಕಠಿಣ ಯಾವುದೂ ಇರೋದಿಲ್ಲ. ಅವರಲ್ಲಿ ಅನೇಕ ಅದ್ಭುತ ಶಕ್ತಿಗಳಿವೆ. ನಾಗಸಾಧುಗಳು ದೇವರ ವಿಶೇಷ ಅನುಗ್ರಹದ ಬಗ್ಗೆ ಮಾನವರಿಗೆ ಬೋಧಿಸುತ್ತಾರೆ ಮತ್ತು ಕಲಿಸುತ್ತಾರೆ. ಆದರೆ aghori baba ಕೆಲವು ಮಾಂತ್ರಿಕ ಶಕ್ತಿಗಳನ್ನ ಹೊಂದಿದ್ದಾರೆ ಮತ್ತು ಅದರ ಸಹಾಯದಿಂದ ಅವರು ಮಾನವರಿಗೆ ಸಹಾಯ ಮಾಡುತ್ತಾರೆ. ನಾಗಸಾಧುಗಳನ್ನ ಸಾಮಾನ್ಯವಾಗಿ ಯೋಧ ಸಾಧುಗಳು ಎಂದು ಕರೆಯಲಾಗುತ್ತೆ ಮತ್ತು ಯಾವುದೇ ಸಮಯದಲ್ಲಿ ಬೌದ್ಧಿಕವಾಗಿ ಹೋರಾಡಲು ಅಥವಾ ಕುಸ್ತಿಯಾಡಲು ಸಿದ್ಧರಿರುತ್ತಾರೆ. ಆದರೆ ಅಘೋರಿ ಬಾಬಾಗಳು ಮುಖ್ಯವಾಗಿ ಧ್ಯಾನ ಮತ್ತು ಕರಾಳ ಕಲೆಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ನಾಗಸಾಧುಗಳು ಮತ್ತು aghori baba ಕುಟುಂಬದಿಂದ ದೂರ ಉಳಿದು ಸಂಪೂರ್ಣ ಬ್ರಹ್ಮಚರ್ಯವನ್ನ ಅನುಸರಿಸುತ್ತಾರೆ. ಸಂತರಾಗುವ ಪ್ರಕ್ರಿಯೆಯು ಅವರು ತಮ್ಮ ಕುಟುಂಬಗಳನ್ನ ತ್ಯಾಗ ಮಾಡಬೇಕು. ಅಂದರೆ ಅವರು ತಮ್ಮದೇ ಆದ ಶ್ರಾದ್ದವನ್ನ ಮಾಡುತ್ತಾರೆ. ಅವರ ಸಂಯಮದ ಸಮಯದಲ್ಲಿ ಅವರು ಎಂದಿಗೂ ತಮ್ಮ ಕುಟುಂಬಗಳನ್ನ ಭೇಟಿಯಾಗೋದಿಲ್ಲ. ಯಾಕಂದರೆ ಧ್ಯಾನದ ಸಮಯದಲ್ಲಿ ಅವರು ಯಾವುದೇ ರೀತಿಯ ಅಡಚಣೆಗಳನ್ನ ಬಯಸೋದಿಲ್ಲ. ಅಘೋರಿಗಳು ಒಳಿತು ಕೆಡುಕು, ಪ್ರೀತಿ ದ್ವೇಷ, ಅಸೂಯೆ ಮತ್ತು ಕ್ರೋಧದಂತಹ ಆಂತರಿಕ ಉದ್ದೇಶಗಳಿಂದ ದೂರದಲ್ಲಿರುತ್ತಾರೆ. ನಾಗಸಾಧುಗಳಲ್ಲಿ ಹೆಚ್ಚಿನವರು ಯುವಕರೇ ಆಗಿರುತ್ತಾರೆ. ಡಿಗ್ರಿ, ಮಾಸ್ಟರ್ ಡಿಗ್ರಿ, ಅತ್ಯುನ್ನತ ವಿದ್ಯಾಭ್ಯಾಸವನ್ನ ಮಾಡಿರುವವರು ಇದ್ದಾರೆ. ನಾಗಸಾಧುವಾಗಲು ಗುರುವಿನ ದೀಕ್ಷೆಯು ಬಹಳ ಮುಖ್ಯವಾಗಿರುತ್ತದೆ. ಆದರೆ ಅಘೋರಿ ಪಂಥದಲ್ಲಿ ಯಾವುದೇ ದೀಕ್ಷೆಯ ಅವಶ್ಯಕತೆ ಇರೋದಿಲ್ಲ. ನಾಗಸಾಧುಗಳು ಯಾವಾಗಲೂ ಆಯುಧಗಳೊಂದಿಗೆ ಇರುತ್ತಾರೆ. ಧರ್ಮ ದೇಶದ ರಕ್ಷಣೆಗೆ ಕಾಳಗಕ್ಕಿಳಿಯಲು ಸದಾ ಸಿದ್ಧರಿರುತ್ತಾರೆ. ಅಘೋರಿಗಳು ತಂತ್ರಶಕ್ತಿಗಾಗಿ ಕೇಂದ್ರೀಕರಿಸುತ್ತಾರೆ, ಹಾಗೆ ಸ್ನಾನದಿಂದ ದೂರ ಉಳಿದು ಬಿಡುತ್ತಾರೆ. ಅಘೋರಿಗಳು ಸ್ಮಶಾನದಲ್ಲಿ, ನದಿಯ ಪಕ್ಕದಲ್ಲಿನ ಘಾಟ್ಗಳಲ್ಲಿ ಹೆಚ್ಚಾಗಿ ಕಂಡುಬಂದರೆ ನಾಗಸಾಧುಗಳು ಅಜ್ಞಾತ ಸ್ಥಳಗಳಿಗೆ ತೆರಳುತ್ತಾರೆ. ಮನುಷ್ಯನ ಉಪಟಳವೇ ಇರದ ಜಾಗಗಳಲ್ಲಿ ನಾಗಸಾಧುಗಳು ಬದುಕುತ್ತಾರೆ. ನಾಗಸಾಧುಗಳು ನೋಡಲು ಭಯಂಕರವಾಗಿರುತ್ತಾರೆ. ಚಿತ್ರ ವಿಚಿತ್ರವಾದ ವೇಷ ತೊಟ್ಟಿರುತ್ತಾರೆ. ನೋಡಲು ಭಯ ಹುಟ್ಟಿಸುವಂತೆ ಇದ್ದರೂ ಇವರು ಸಾಧುಗಳು. ಆದರೆ ಅಘೋರಿಗಳು ಅಷ್ಟೊಂದು ಭಯಂಕರವಾಗಿ ಇರೋದಿಲ್ಲ. ನಾಗಸಾಧುಗಳು ಅಘೋರಿಗಳು ನೋಡಲು ಒಂದೇ ತರ ಕಂಡುಬಂದರೂ ಬೇರೆ ಬೇರೆ ಪಂಥಗಳಿಗೆ ಸೇರುತ್ತಾರೆ. ಬೇರೆ ಬೇರೆ ಆಚರಣೆ ಸಂಪ್ರದಾಯ ಇದ್ದರೂ ಆರಾಧನೆ ಮಾಡುವ ದೇವರು ಶಿವನೇ ಆಗಿರುತ್ತಾನೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.